ವಿಶೇಷವಾಗಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥ ಉದ್ದೇಶ, ಈಗಾಗಲೇ ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರ ಟಿ ಪಿ ಇನ್ನೂವರೆಗೆ ಬಂದಿಲ್ಲ ಅಂತಕ್ಕಂಥ ಗೊಂದಲ ಸೃಷ್ಟಿಯಾಗಿತ್ತು. ಅದ್ರ ಜೊತೆಗೆ ಅವರ ಡೆಲ್ಲಿ ಪ್ರವಾಸದ ಕುರಿತು ಸುದ್ದಿಗಳು ಕೂಡ ಬರ್ತಾ ಇತ್ತು. ಅದೊಂದಿಷ್ಟು ಜನರಿಗೆ ಗೊಂದಲ ಕೂಡ ಉಂಟು ಮಾಡ್ತಕ್ಕಂಥದ್ದು ತಮ್ಮೆಲ್ರಿಗೂ ಕೂಡ ತಿಳಿದಿರ್ತಕ್ಕಂಥ ವಿಷಯ. ಹೀಗಾಗಿ ಅವರ ಟಿ ಪಿ ಈಗ ಒಂದು ಫೈವ್ ಮಿನಿಟ್ಸ್ ಆಯ್ತು ಬಂದು, ಅದನ್ನ ತಮ್ಮ ಮುಂದೆಲ್ಲರಿಗೂ ತೋರಿಸಿ, ಯಾವುದೇ ರೀತಿಯಾದಂಥ ಜನರಿಗೆ ಗೊಂದಲ ಬೇಡ. ಅವರು ಜಮಖಂಡಿಗೆ ಬಂದು ಜಮಖಂಡಿಯ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಡೆಲ್ಲಿ ಟೂರ್ ಪ್ರೋಗ್ರಾಮ್ ಅನ್ನ ಫಿಕ್ಸ್ ಮಾಡಿದ್ದಾರೆ. ವಿಶೇಷವಾಗಿ ನಿನ್ನೆ ದಿನ ಡಿ ಕೆ ಸಾಹೇಬ್ರ ಜೊತೆಗೆ ನಾನು ನಾನಿದ್ದೆ. ಅವ್ರಿಗೆ ಇಲ್ಲಿಗೆ ಬರ್ದೇ ಇರ್ದಕ್, ಇಲ್ಲಿಗೆ ಯಾವುದೇ ಕಾರಣಕ್ಕೂ ಬರ್ಲಾರ್ದಂಥ ಸಂದರ್ಭ ಇದ್ರೂ ಕೂಡ ಜಮಖಂಡಿ ಕಾರ್ಯಕ್ರಮವನ್ನು ನಾನು ತಪ್ಪಿಸಬಾರ್ದು. ಕಳೆದ ಏಳು ತಿಂಗಳದಿಂದ ಜಮಖಂಡಿ ಅರ್ಬನ್ ಬ್ಯಾಂಕ್ನವ್ರು ನನ್ನ ಸಂಬಂಧ ಕಾಯಕತ್ತಾರ. ಈ ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ತಪ್ಪಿಸಬಾರ್ದು ಅಂತೇಳಿ ಆ, ಇಲ್ಲಿ ಟೂರ್ ಪ್ರೋಗ್ರಾಮ್ ಫಿಕ್ಸ್ ಮಾಡಿಕೊಂಡು, ಪ್ರೈವೇಟ್ ಫ್ಲೈಟ್ಗಳನ್ನು ಕೂಡ ಅರೇಂಜ್ ಮಾಡಿಕೊಂಡು, ಎಲ್ಲಾನು ಕೂಡ ಅವರೇ ಪೇ ಮಾಡಿ, ಯಾವುದೂ ಕೂಡ ನಮ್ಮ ಬ್ಯಾಂಕಿಗಾಗ್ಲಿ ನಮಗಾಗ್ಲಿ ಯಾವುದೂ ಕೂಡ ಭಾರ ಮಾಡಿಲ್ಲ. ಅವರೇ ಪೇ ಮಾಡಿ ಇಲ್ಲಿವರೆಗೆ ಬಂದು ನಮ್ಮೆಲ್ಲರನ್ನ ನೋಡಿ ನಮ್ಮ ಬ್ಯಾಂಕಿನ ಕುರಿತಾಗಿ ಮಾತನಾಡ್ಲಿ ಹೋಗ್ಬೇಕು ಅಂತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಎಲ್ಲ ಮಿನಿಸ್ಟರ್ಗಳ ಟಿ ಪಿನೂ ಈಗಾಗಲೇ ಬಂದಿದೆ. ನೀವೇ <clears throat> ನಿಮ್ಮೆಲ್ಲರಿಗೂ ಕೂಡ ಗಮನಕ್ಕೆ ಇರ್ತೈತಿ. ಅದರದ ಪ್ರತಿಯೊಂದು ಟಿ ಪಿ ಕಾಪಿಗಳನ್ನ ತಮಗೆ ಮುಟ್ಟಿಸ್ತೀವಿ. ನಾವಿವತ್ತು ಕರೆದಿರ್ತಕ್ಕಂಥ ಉದ್ದೇಶ, ಜನರಲ್ಲಿ ಡೆಲ್ಲಿ ಪ್ರೋಗ್ರಾಮ್ ಫಿಕ್ಸ್ ಆಗಿರೋದ್ರಿಂದ ಜಮಖಂಡಿ ಕಾರ್ಯಕ್ರಮಕ್ಕೆ ಡಿ ಕೆ ಸಾಹೇಬ್ರು ಬರುವುದಿಲ್ಲ ಅನ್ನುವಂಥದ್ದು ತಲೆಯೊಳಗೆ ಸೇರ್ಕೊಂಡಿದೆ. ಅದನ್ನ ನೀವು ಸ್ಪಷ್ಟವಾಗಿ ಮಾಹಿತಿ ಮುಟ್ಟಿಸ್ಬೇಕು. ಜಮಖಂಡಿಗೆ ಬಂದು ಓ, ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿಗಳು ಜಮಖಂಡಿಗೆ ಬಂದು ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಮುಟ್ಟಿಸ್ಬೇಕು. ನೀವೆಲ್ಲರೂ ಕೂಡ ಅದನ್ನ ಕೆಲಸ ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಕೂಡ ನನಗಿದೆ. ಮತ್ತು ಆ, ಇದೆಲ್ಲ ಅರೇಂಜ್ಮೆಂಟ್ ಕುರಿತಾಗಿನೂ ನೀವು ನೋಡಿರಿ ಸಾಕಷ್ಟು. ಇದ್ರ ಬಗ್ಗೆ ಕೂಡ <clears throat> ನಾನು ಹೇಳುವಂತ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ಕೂಡ ನೀವೆಲ್ಲನೂ ಕೂಡ ವಿಸ್ತಾರವಾಗಿ ಬರಿಬೇಕು. ಅವರು ಟೈಮಿಂಗ್ಸ್ ಯಾವ ರೀತಿಯಾಗಿದೆ ಅಂದ್ರೆ, ಬೆಳಗ್ಗೆ ಒಂಬತ್ತು ಗಂಟೆಗೆ ಎಚ್ ಎ ಎಲ್ ಬೆಂಗಳೂರು ಇಂದ ಬೈ ಸ್ಪೆಷಲ್ ಫ್ಲೈಟ್ ದಿಂದ ಬರ್ತಾರ. ಅಲ್ಲಿಂದ ಹತ್ತು ಗಂಟೆಗೆ ಬೆಳಗಾವಿ ಏರ್ಪೋರ್ಟ್ ಬೆಳಗಾವಿ, ಹತ್ತು ಹದಿನೈದಕ್ಕೆ ಬೆಳಗಾವಿ departure airport Belagavi by helicopter, ಹತ್ತು ನಲ್ವತ್ತೈದಕ್ಕೆ ಜಮಖಂಡಿ. ಹೆಚ್ಚು ಕಡಿಮೆ ಹನ್ನೊಂದು ಗಂಟೆ ಜಮಖಂಡಿ ಬರ್ಬೋದು ಅವರು. ಹತ್ತು ಹತ್ತು ಹತ್ತುವರಿಯಿಂದ ಹನ್ನೊಂದು ಗಂಟೆಗೆ ಜಮಖಂಡಿಗೆ ಬರ್ತಾರ. ಅಲ್ಲಿಂದ ಅವ್ರ ಟಿ ಪಿ ಪ್ರಕಾರ ಇನಾಗ್ರೇಷನ್ ಹನ್ನೊಂದು ಗಂಟೆಗೆ inauguration ceremony of the new office building of Jamkhandi Urban Cooperative Bank Jamkhandi. Next ಎರಡು ಗಂಟೆ ಜಮಖಂಡಿಯಿಂದ ಡಿಪಾರ್ಚರ್. ಎರಡು ಗಂಟೆವರೆಗೂ, ಹನ್ನೊಂದು ಗಂಟೆಗೆ ಬಂದು ಎರಡು ಗಂಟೆವರೆಗೂ ಜಮಖಂಡಿಯಲ್ಲಿ ನಮಗೆ ಸಮಯ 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 ಅವಕಾಶ ಕೊಟ್ಟಾರ. ಮತ್ತು ಎರಡು ಗಂಟೆ ನಂತರ ಅವರು ಯಥಾಸ್ಥಿತಿ ಹುಬ್ಳಿಗೆ ಹೋಗಿ ಅಲ್ಲಿಂದ ಡೆಲ್ಲಿ ಪ್ರೋಗ್ರಾಮ್ ಐತಿ, ಆ ಪ್ರೋಗ್ರಾಮಿಗೆ ಅಟೆಂಡ್ ಆಗ್ಬೇಕು ಅವರು. ಕೇವಲ ಜಮಖಂಡಿಯ ಒಂದೇ ಒಂದು ಕಾರ್ಯಕ್ರಮಕ್ಕಾಗಿ, ನಮ್ಮ ಅರ್ಬನ್ ಬ್ಯಾಂಕು ಮತ್ತು ಜಮಖಂಡಿಯ ಜನತೆಯ ಒಂದು ಪ್ರೀತಿಗಾಗಿ ದೆಹಲಿ ಕಾರ್ಯಕ್ರಮವನ್ನ ಒಂದೂವರೆ ಗಂಟೆ ಸಿ ಎಂ ಪ್ರೋಗ್ರಾಮ್ ಅನ್ನ ಮತ್ತು ಹಲವಾರು ಮಿನಿಸ್ಟರ್ಗಳ ಕಾರ್ಯಕ್ರಮವನ್ನ ಒಂದೂವರೆ ಗಂಟೆ ಮುಂದೆ ಹಾಕಿಸಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಕೂಡ ಹೆಮ್ಮೆ ಪಡುವಂತ ವಿಷಯ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನಿಮ್ಮೆಲ್ಲರ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ದೆಹಲಿ ಕಾರ್ಯಕ್ರಮ ಆಕ್ಚುಲಿ ಆಗಿರ್ತಕ್ಕಂಥದ್ದು ಆರೂವರೆಗೆ, ಆದ್ರ ಡಿ ಕೆ ಸಾಹೇಬ್ರ ಅದನ್ನ ಏಳುವರೆಗೆ ಮಾಡಿ ಸಿ ಎಂ ನಿನ್ನೆ ಖುದ್ದಾಗಿ ಸಿ ಎಂ ಮಾತಾಡಿ, ಸರ್ ಇಲ್ಲ ನಾನು ಒಂದ್ ಗಂಟೆ ಲೇಟ್ ಆಗಿ ಬರತ್ತೇನೆ, ನೀವು ಕೂಡ ಒಂದ್ ಗಂಟೆ ಲೇಟ್ ಆಗಿ ಹೋಗ್ರಿ ಅಂತೇಳಿ ನನ್ ಮುಂದೆನೆ ಫೋನ್ ಮಾಡಿ ಹೇಳಿದ್ರು. ಅದ್ರದ್ದು ಎಲ್ಲ ಫ್ಲೈಟ್ ಅರೇಂಜ್ಮೆಂಟು, ಸ್ಪೆಷಲ್ ಫ್ಲೈಟ್ ಎಲ್ಲಾನು ಫೈನಲ್ ಆದ್ಮ್ಯಾಗ ಇವತ್ತು ಡಿ ಪಿ ಟಿ ಪಿ ಬಂದೈತಿ. ಅದ್ರದ್ದು ಕಾಪಿ ಎಲ್ಲರಿಗೂ ನಿಮ್ಗೆ ಕೊಡ್ತಾರ. ಇದನ್ನ ಗೊಂದಲ ಜನರ ತಲೆಯೊಳಗೆ ಒಂದು ತೆಗೆಯೋ ರೀತಿಯಲ್ಲಿ ನೀವು ಸುದ್ದಿಯನ್ನು ಪ್ರಸಾರ ಮಾಡ್ರಿ. ನಮಸ್ಕಾರ. ಯಾವ್ದ್ರಿ? ಏಳು ಕೋಟಿ ಹನ್ನೊಂದು ಲಕ್ಷ ಅರ್ಬನ್ ಬ್ಯಾಂಕ್ ಸುಸರ್ಜಿತವಾಗಿ ಮೊನ್ನೆ ಶಿಂದೆ ಸಾಹೇಬ್ರು ಬಹುತೇಕ ಎಲ್ಲಾನು ಹೇಳಿದಂಗ ನಿಮ್ಗೆ ಗೊತ್ತೈತಿ, ಮೊನ್ನೆ ಪ್ರೆಸ್ ಮೀಟ್ನಾಗ ಇದ್ರಿ. ಅದರ ವಿವರವಾದ ಕೂಡ ಅಂದ್ರೆ ನಾ ಇನ್ನೊಮ್ಮೆ ಹೇಳಂದ್ರು ಹೇಳ್ತೇನೆ, ಏನ್ ತಕರಾರಿಲ್ಲ. ಒಂದು ಎಂಟ್ರೆನ್ಸ್ ರಿಸೆಪ್ಷನ್ ಐತಿ, ಅದ್ರ ಬಾಜುಕನ ಒಂದು ನಮ್ದು ಗಿರೀಶ್ ನಗರ್ ಶಾಖೆ ಇತ್ತು, ಅದ್ರದ್ದು ಆಫೀಸ್ ಕೂಡ ಐತಿ. ಅಲ್ಲಿಂದ ಈ ಕಡೆ ರೈಟ್ ಸೈಡಿಗೆ ಬಂದ ಕೂಡಲೇ ನಮ್ಮ ಕೆಲವೊಂದಿಷ್ಟು ಎಲ್ಲ ಒಂದು ಸಭಾಂಗಣ ಐತಿ. ಅದ್ರ ನೆಕ್ಸ್ಟ್ ಒಳಗ ಹೋದ ಕೂಡಲೇ ಅಲ್ಲಿ ವೈರಿಂಗ್ ರೂಮ್ಸ್ ಐತಿ. ಅದ್ರ ಮ್ಯಾಗ ಒಂದು ನಿರ್ದೇಶಕರ ಕೊಠಡಿ, ಆ ಅದರ ಪಕ್ಕದಲ್ಲಿ ಅಧ್ಯಕ್ಷರ ರೂಮ್ ಐತಿ ಮತ್ತು ಡೈರೆಕ್ಟರ್ಸ್ ಗಳಿಗಾಗಿ ಕೂಡ್ಲಿಕ್ಕೆ ಒಂದು ವ್ಯವಸ್ಥಿತವಾದಂತ ರೂಮ್ ಅನ್ನು ಮಾಡಿದ್ದೀವಿ. ಮತ್ತು ಪಕ್ಕದಲ್ಲಿ ಇಡೀ ಎಲ್ಲ ಆ ಬ್ಯಾಂಕಿನ ಹೆಡ್ ಆಫೀಸ್ ಎಲ್ಲ ಸೆಟಪ್ ಕೂಡ ಅಲ್ಲೇ ಐತಿ ಸಿಬ್ಬಂದಿಗಳಿಗಾಗಿ. ಮತ್ತು ಅದ್ರ ಮೇಲ್ಗಡೆ ಗೆಸ್ಟ್ ಹೌಸ್ ವ್ಯವಸ್ಥೆ ಕೂಡ ಐತಿ. ಇವು ಮೂರು ಗೆಸ್ಟ್ ಹೌಸ್ ಅದಾವ. ಮೂರು ಜನರಿಗೆ ಆಗ್ಲಿ ವಿ ಐ ಪಿಗಳಿಗಾಗ್ಲಿ ಇರ್ಲಿಕ್ಕೆ ವ್ಯವಸ್ಥೆ ಮಾಡುವಂತದಕ್ಕಾಗಿ ಮೂರು ಗೆಸ್ಟ್ ಹೌಸ್ ಮಾಡಿವಿ. ಮತ್ತು ಅಲ್ಲೇ ಪಕ್ಕದಲ್ಲಿ ಬಿ ಒ ಗಾಗಿ ಕೂಡ ಒಂದು ಸಭಾಭವನವನ್ನು ನಿರ್ಮಾಣ ಮಾಡಿವಿ ಮತ್ತು ಲಿಫ್ಟ್ ವ್ಯವಸ್ಥೆ ಕೂಡ ಇದೆ. ಹೀಗೆ ಎಲ್ಲ ಇನ್ನೂ ಹೆಚ್ಚು ಕಡಿಮೆ ನಲವತ್ತರಿಂದ ಐವತ್ತು ಶಾಖೆಗಳನ್ನು ತೆಗೆದ್ರು ಆ ಬಿಲ್ಡಿಂಗ್ ಯಾವುದೇ ರೀತಿಯಾದಂಥ ಹೊರೆ ಆಗ್ಲಾರ್ದ ರೀತಿಯಲ್ಲಿ ನಾವು ಆ ಕಟ್ಟಡವನ್ನ ನಿರ್ಮಾಣ ಮಾಡಿದ್ವಿ. ಇದು Roman style, Roman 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 rho Roman
European.
Roman Roman Roman
ಅಲ್ಲ, ರೋಮನ್ ಅದು not European.
Roman Roman
Roman ಅಂಕಿಗಳ Roman
Roman sir, Roman Roman style watch tower ಎಲ್ಲಾನು ರೋಮನ್ ಸ್ಟೈಲ್. ಇಲ್ಲ, ಅದೇನ್ರ ಬೈ ಮಿಸ್ಟೇಕ್ ಬಂದಿರ್ಬೇಕ್ರಿ, ಬಟ್ ಅದ್ರ ಪ್ಲಾನ್ ಒಳಗ ಇದ್ರಲ್ಲ ರೀ ಕಾಕ, ಅದ್ರ ಪ್ಲಾನಿಂಗ್ ಕಮಿಟಿ ಒಳಗ ಕಾಕಾರು ಇದ್ರು, ಹಿಂಗ ಏನೋ ಬೈ ಮಿಸ್ಟೇಕ್ ಬಂದಿರ್ಬೋದು, ರೋಮನ್ ಸ್ಟೈಲ್ ರೀ.
ರೋಮನ್ ಸ್ಟೈಲ್ ಅಂಕಿಗಳು ರೋಮನ್ ರೋಮನ್ ಮಾದರಿ ಗಡಿಯಾರ.
ಮತ್ತು ಅದನ್ನು ಕಟ್ಟಕ್ಕೆ ನಮ್ಮ
ಮತ್ತು ವಿಶೇಷವಾಗಿ ಅದನ್ನ ಬಹಳಷ್ಟು ಮುತುವರ್ಜಿಯಿಂದ ಸುನಿಲ್ ಕಡ್ಪಟ್ಟಿ ಅವರು ಬಹಳಷ್ಟು ಕಾಳಜಿ ವಹಿಸಿ, ಸುನಿಲ್ ಕಡ್ಪಟ್ಟಿ ನಮ್ಮ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಅವರು ಕೂಡ ಬಹಳಷ್ಟು ಕಾಳಜಿಯಿಂದ ನಮ್ಮ ಊರೊಳಗ್ ನಾ ಒಂದೇನೋ ದೊಡ್ಡ ಕಟ್ಟಡ ಮಾಡತ್ತೀನಿ, ಅದನ್ನ ಬಹಳಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡ್ಬೇಕಂತ ಕಾಳಜಿಯಿಂದ ಅವರು ಕೂಡ ಬಹಳಷ್ಟು ಸಹಕಾರದಿಂದ ನಾವ್ ಯಾವ ರೀತಿಯಾಗಿ ಹೇಳಿವಿ ಅದೇ ರೀತಿಯಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟಾರ.
ಕಾಂಟ್ರಾಕ್ಟ್.
ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
I C I awards ಸಿಕ್ಕಿದೆ ಎಂಟು ಜಿಲ್ಲೆ ಒಳಗೆ.
ಹಾ,
ಅವಾರ್ಡ್ಸ್
ಊಟದ
ಊಟದ ವ್ಯವಸ್ಥೆ ಊಟದ ವ್ಯವಸ್ಥೆ ಹೆಚ್ಚು ಕಡಿಮೆ ನಾವೀಗ ಮೂವತ್ ಸಾವಿರ ಜನರದ್ದ ಪ್ರಿಪ್ರೇಷನ್ ಮಾಡ್ಕೊಂಡಿವಿ. ಸ್ಟಾರ್ಟಿಂಗ್ ಹತ್ತು ಸಾವಿರ ಜನರದ್ದು ರೆಡಿ ಪೊಸಿಷನ್ ಒಳಗಿರ್ತೀವಿ. ಹೆಚ್ಚು ಕಡಿಮೆ ನಲ್ವತ್ತು ಸಾವಿರ ಜನರಿಗೆ ಆಗುವಷ್ಟು ನಾವು ಊಟದ ವ್ಯವಸ್ಥೆನ ರೆಡಿ ಒಳಗೆ ಇಟ್ಕೊಂಡಿವಿ.
I C I award.
D K Shivakumar ಅವ್ರಿಗೆ ಹೆಚ್ಚಾಗಿ ಫೋಕಸ್ ಮಾಡಿವಿ ಅನ್ನುವಂಥ ಉದ್ದೇಶ ಏನಿಲ್ಲ, ಅವ್ರಿಗೆ ಫೋಕಸ್ ಮಾಡ್ಬೇಕು ಅನ್ನುವಂಥದ್ದು ಏನಿದ್ದಿದ್ದಿಲ್ಲ. ಅವರು ಕೂಡ ಒಬ್ಬ ರಾಜ್ಯದ ಪ್ರಭಾವಿ ನಾಯಕರು. ಅವ್ರು ಬರುವುದರಿಂದ ಬ್ಯಾಂಕಿಗಾಗ್ಲಿ ಜಮಖಂಡಿಗಾಗ್ಲಿ ಬಹಳಷ್ಟು ಅನುಕೂಲಗಳಿತ್ತು ವಿಶೇಷವಾಗಿ. ಹೀಗಾಗಿ ನಮ್ಮ ಬ್ಯಾಂಕಿನ ಭವಿಷ್ಯತ್ತಿಗೆ ಅವ್ರು ಉಪಯೋಗ ಆಗ್ತಾರೆ ಅನ್ನುವಂಥ ಉದ್ದೇಶ ಕೂಡ ನಮ್ಗಿತ್ತು. ಹೀಗಾಗಿ ಹಾಲಿ ಸಹಕಾರಿ ಸಚಿವರ ದಿನಾಂಕವನ್ನ ಕೇಳಿದ್ವಿ. ಅವರು ಅವರ ಪ್ರೈವೇಟ್ ಪ್ರೋಗ್ರಾಮ್ ಇರುವಂತ ಕಾರಣದಿಂದಾಗಿ ಅದ್ರ ನನಗ ಅವ್ರ ಲಿಸ್ಟು ಕಳ್ಸ್ಯಾರ, ಪ್ರೈವೇಟ್ ಪ್ರೋಗ್ರಾಮ್ ಐತಿ, ರಾಹುಲ್ ಬರ್ಲಿಕ್ಕೆ ಆಗುದಿಲ್ಲ ಅಂತೇಳಿ. ಅವ್ರನ್ನು ಕೂಡ ನಾವು ಕೇಳಿದ್ವಿ. ಅವ್ರು ಬರುದಿಲ್ಲ ಅಂದಾಗ ಅವ್ರ ಹೆಸರು ಹಾಕ್ಲೆ ಹಾಕ್ದಿದ್ರ ಸರಿ ಅನ್ಸಂಗಿಲ್ಲ, ಅವ್ರಿಗೆ ಅಗೌರವ ತೋರಿಸಿದಂಗ ಆಗ್ತೈತಿ ಅಂತೇಳಿ ಹೆಸರು ಹಾಕೊಂಡಿಲ್ಲ. ಅವ್ರನ್ನ ಅಪ್ರೋಚ್ ಮಾಡಿವಿ. ಅದ್ರದ್ದು ಕೂಡ ಗೊಂದಲ ಬೇಕಾಯ್ತು. ಏನ್ರಿ ಅದು ಏನಾಗಿತ್ತು ಆಕ್ಚುಲಿ ಅಂದ್ರ, ನಾನು ವಿಡಿಯೋ ಫುಟೇಜ್ ತೆಗೆದ್ ನೋಡೀನಿ. ಅವತ್ತು ಒಂದ್ ನಾಲ್ಕೈದು ಸಣ್ಣ ಹುಡುಗರು, ಜಾಗರಣ ಇತ್ತಲ್ಲ ರಾತ್ರಿ, ಸಣ್ಣ ಹುಡುಗರು ಆಟ ಆಡ್ಕೋತ ಹರ್ಕೋತ ಹೋಗಿದ್ದದಾವ್. ನಾನು ಮೊದಲು ನಿಮ್ ನೀವೆಲ್ಲಾರು ಹೆಂಗ್ ವಿಚಾರ ಮಾಡಿದ್ರಲ್ಲ ಉದ್ದೇಶಪೂರ್ವಕವಾಗಿನ ಅಂತೇಳಿ ಹಂಗ ವಿಚಾರ ಮಾಡಿದ್ನಿ. ಉದ್ದೇಶಪೂರ್ವಕವಾಗಿ ಆಗೈತೆ ಕಂಪ್ಲೇಂಟು ಕೊಟ್ಟಿದ್ನಿ. ಅದನ್ನೇನ್ ವಿಡಿಯೋ ಫುಟೇಜ್ ನೋಡಿದ್ನಲ್ಲ, ಒಂದ್ ನಾಲ್ಕು ಸಣ್ಣ ಹುಡುಗರು ಮಾಡಿದ್ರು, ಅದನ್ನ ತಿಳಿಲಾರ್ದಕ್ ಮಾಡಿದ್ರು. ಅವ್ರನ್ನ ಕರೀಸಿ ಅವ್ರ ಹಿರಿಯರ್ಗೆ ಹೇಳಿ ತಾಕೀತ್ ಮಾಡಿ ಅದನ್ನ ಬಿಡಿಸಿದ್ರು. ಅವ್ರ ಮ್ಯಾಗ ಏನ್ ಮಾಡಕ್ ಆಗಂಗಿಲ್ಲಲ್ಲ, ತಿಳಿಲಾರ್ದ್ ಮಾಡಿದ್ದು. ಇಲ್ಲ, ಇವ್ರಿಗೆ ಐತ್ ನೋಡು ಅನುಭವ ಆಗೈತಿ, ಗಾಡಿ ಕವರ್ ಹರಿದಿದ್ದು. ಸಣ್ಣ ಹುಡುಗರು ನಾಲ್ಕು ಹುಡುಗರು ಮಾಡ್ಯಾರ್ರಿ ಅದನ್ನ. ಇಲ್ಲ ಇಲ್ಲ ನಾ ವಿಡಿಯೋ ನೋಡಿ ಇಲ್ಲ, ಹನ್ನೆರಡು ವರ್ಷದ ಒಳಪಟ್ಟು ಹುಡುಗರು ಅದಾವ.
ಗಳು ಬಹುಶಃ ನಮಗೆಲ್ಲ ಗೊತ್ತಿರತಕ್ಕಂಗೆ ಎಂಬತ್ತೈದು ವರ್ಷಗಳಿಂದ ಜಮಖಂಡಿ ಅರ್ಬನ್ ಬ್ಯಾಂಕ್ ಬಹಳ ಪ್ರತಿಷ್ಠಿತವಾಗ ಜಮಖಂಡಿ ಒಳಗ ಬೆಳವಣಿಗೆ ಆಗೈತಿ. ಅದೇ ರೀತಿ ಬಹಳ ದಿನಗಳಿಂದ ಒಬ್ಬ ಮಹಾರಾಜರು ಕಟ್ಟಿದಂತ ಒಂದು ಬಿಲ್ಡಿಂಗ್ನಿಂದ ಇವತ್ತಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂಗೆ ಜಾಗ ಸಾಲೋದಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಒಂದು ಹೊಸ ಬಿಲ್ಡಿಂಗ್ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಕಳೆದ ಐದಾರು ವರ್ಷಗಳ ಹಿಂದೆನೆ ಬೋರ್ಡಲ್ಲಿ ಎಲ್ಲರೂ ಚರ್ಚೆ ಮಾಡಿದಾಗ ಜಮಖಂಡಿಯಲ್ಲಿರ್ತಕ್ಕಂಥ
ಪ್ರಿಂಟ್ ಕಾಪಿಯಲ್ಲಿ
ಜಮಖಂಡಿಯಲ್ಲಿರ್ತಕ್ಕಂಥ ನಮ್ಮ ಏನು ಹಳೆ ಬಿಲ್ಡಿಂಗ್ ಇತ್ತು, ಹಳೆ ಅರ್ಬನ್ ಬ್ಯಾಂಕ್, ಅಲ್ಲೇನೆ ಕೆಡವಿ ಕಟ್ಟಬೇಕು ಅನ್ನುವಂಥದ್ದನ್ನು ಮುಂಚಿತವಾಗಿ ಯೋಚನೆ ಮಾಡಿದ್ವಿ.
ಮಾತಾಡ್ತಾರ, ಮಾತಾಡ.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕಾರಗಳು ಹಾಗೂ ದೃಶ್ಯ ಮಾಧ್ಯಮದವ್ರಿಗೂ ನಮಸ್ಕಾರಗಳು.
ಒಂದ ನಿಮಿಷ
ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ, ಲಾಸ್ಟ್ ಪ್ರೆಸ್ ಮೀಟ್ ಒಳಗ ನಿಮ್ ಪತ್ರಿಕಾ ಪತ್ರಿಕಾ ಮಾಧ್ಯಮದವ್ರ ಕಡೆಯಿಂದ ಒಂದು ಕ್ವಶನ್ ಬಂದಿತ್ತು, ಒಂದು ಪ್ರಶ್ನೆ ಬಂದಿತ್ತು ಅಧ್ಯಕ್ಷರಿಗೆ. ಇಷ್ಟೆಲ್ಲ ಮಾಡಾಕತ್ತೀರಿ ಇಷ್ಟೆಲ್ಲ ಮಾಡಾಕತ್ತೀರಿ ನೀವು ಷೇರುದಾರರಿಗೆ ಏನು ಕೊಡುಗೆ ಕೊಡಾಕತ್ತೀರಿ ಅಂತ ಹೇಳಿ ಒಂದು ಪ್ರಶ್ನೆ ಬಂದಿತ್ತು ಮುಂದೆ.
ಸರಿ,
ಅಧ್ಯಕ್ಷರು ಏನ್ ಹೇಳಿದ್ರು, ಇಲ್ಲ ಒಂದ್ ಎರಡ್ ಮೂರ್ ದಿವಸ ನಾವು ಚರ್ಚೆ ಮಾಡಿ ಅದ್ರ ಬಗ್ಗೆ ವಿಚಾರ ಮಾಡಾಕತ್ತೀವಿ, ಒಂದ್ ಎರಡ್ ದಿವಸ ಪ್ರೆಸ್ ಮೀಟ್ ಕರೆದ್ ನಿಮ್ಗೆ ಅದಕ್ಕೆ ಉತ್ತರ ಹೇಳ್ತೀವಿ. ಅದಕ್ಕೆ ಇವತ್ತಿಗೆ ಏನಪ್ಪಾ ಷೇರುದಾರ ಕೊಡುಗೆ ಏನಂದ್ರ, ಪ್ರತಿಯೊಂದು ಕುಟುಂಬಕ್ಕೆ ನಮ್ಮ ಷೇರುದಾರ ಪ್ರತಿಯೊಂದು ಕುಟುಂಬಕ್ಕೆ ಒಂದು ಗೋಡೆ ಗಡಿಯಾರ ಕೊಡ್ಬೇಕಂತ ಹೇಳಿ ಅಧ್ಯಕ್ಷ ನಿರ್ಧಾರ ಮಾಡ್ಯಾರ.
ವಾಲ್ ಕ್ಲಾಕ್,
ಅಂದ್ರೆ ವಾಲ್ ಕ್ಲಾಕ್. ಆ ವಾಲ್ ಆ ವಾಲ್ ಕ್ಲಾಕ್ ಒಳಗ ನಮ್ಮ ಹೊಸ ಬ್ಯಾಂಕಿಂದ ಬಿಲ್ಡಿಂಗ್ ಒಂದು ಚಿತ್ರ ಇರುತ್ತೆ, ಅದ್ರ ಮೇಲೆ ಒಂದ್ ಎರಡು ಫೋಟೋ, ಅಪ್ಪಾರಾವ್ ಶಿಂದೆ ಅವ್ರ ಒಂದು ಫೋಟೋ ಹಾಕಿ ಎಲ್ಲಾ ಒಂದು ನಮ್ಮ ಬ್ಯಾಂಕಿನ ಷೇರುದಾರರಿಗೆ ಎಷ್ಟು ಕುಟುಂಬದಾರ ಬ್ಯಾಂಕಿನ ಷೇರುದಾರ ಪ್ರತಿಯೊಂದು ಕುಟುಂಬಕ್ಕೂ ಒಂದು ಗಡಿಯಾರ ಕೊಡ್ಬೇಕಂತ ಅಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರು ನಿರ್ಧಾರ ಮಾಡ್ರ.
ಅರ್ಬನ್ ಬ್ಯಾಂಕಿನ ಲೋಗೋ, ಶಿಂದೆ.
ಅದಕ್ಕೆ ನಾವು ನಮ್ಮ ಅಧ್ಯಕ್ಷರಿಗೆ ಧನ್ಯವಾದ ಹೇಳುತ್ತೀನಿ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರ, ಒಂದ್ ದೊಡ್ಡ ಕಟ್ಟಡ ಕಟ್ಟಿದ್ರಷ್ಟು ಬಿಲ್ಡಿಂಗ್ ಒಂದ್ ಒಂದು ವಿಷಯ ಮರ್ತಿದ್ವಿ ಲಾಸ್ಟ್ ಟೈಮ್. ನಮ್ಮ ಸುನಿಲ್ ಕಡಪಟ್ಟಿ ಅವರು, ಕಡಪಟ್ಟಿ ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಅವ್ರಿಗೆ ನಾವು ಕಾಂಟ್ರಾಕ್ಟ್ ಕೊಟ್ಟಿದ್ವು, ಇಷ್ಟ ಇಷ್ಟ ಅಮೌಂಟ್ ಕೊಟ್ಟಿದ್ರು. ಅದೆಲ್ಲ ವಿವರವಾಗಿ ಆಗಾಳ ಅಧ್ಯಕ್ಷರು ಹೇಳಿದ್ರು. ಅವ್ರ ವಿಶೇಷ ಏನಪ್ಪಾ ಅಂದ್ರ, ನಾವು ಕೊಟ್ಟಿದ್ದು ಅಮೌಂಟ್ ಏನ್ ಟೈಪ್ ಆಗಿತ್ತಲ್ಲ ಆ ಟೈಪ್ ಆಗಿದ್ದು ಇಷ್ಟು ಮಾಡ್ಬೇಕು ಕೆಲಸ, ಇದನ್ನ ಮಾಡ್ಬೇಕಂತ ಹೇಳಿದ್ ಹೇಳಿದ್ ಎಲ್ಲಾ ಪೂರ್ಣ ಮಾಡಿ ಮತ್ತೆ ಇನ್ನು ಉಳ್ಕಿದ್ದು ಎಕ್ಸ್ಟ್ರಾ ಕೆಲಸ, ಆ ಒಂದು ಗಾರ್ಡನ್ ಆಗ್ಲಿ, ಇನ್ನು ಉಳ್ಕಿದ್ದು ಸಣ್ಣ ಪುಟ್ಟ ಅವು ಇವು ಒಂದು ಏನಪ್ಪಾ ಅವ್ರು ತಮ್ಮ ಮನಸಾರೆ ಕೈಲೆ ನಮ್ಗ್ ಮಾಡ್ಕೊಟ್ಟಾರ. ಅವ್ರ ಉದ್ದೇಶ ಒಂದೇ ಇತ್ತು, ಇಲ್ಲ ನನಗ ಜಮಖಂಡಿ ನನ್ನ ನೇಟಿವ್ ಎಲ್ಪ ಅವ್ರದ್ದು ಕಡಪಟ್ಟಿ ಅವ್ರದಂದ್ರ ಈ ಹುನ್ನೂರು, ಏನೋ ಆಗ್ಲಿ ಒಟ್ಟ ನಾವು ಈ ಜಮಖಂಡಿ ಅರ್ಬನ್ ಬ್ಯಾಂಕ್ ಕಟ್ಟಡ ನಾನ ಮಾಡ್ಬೇಕಂತ ಹೇಳಿ ಬಹಳ ಸದುದ್ದೇಶದಿಂದ ಇಂಟ್ರೆಸ್ಟ್ ಇಂದ ಅವರು ಇಚ್ಛಾಶಕ್ತಿಯಿಂದ ಹಿಡಿದಿದ್ರು. ಅದಕ್ಕೆ ಬಹಳ ಸುಂದರವಾಗಿ ಕಟ್ಟಾರ. ಅದ್ರ ಸಲುವಾಗಿ ಒಂದು I C I award ಅಂತ ಹೇಳಿ ಒಂದು ವರ್ಷಕ್ಕೆ ಒಂದು ಕೊಡ್ತಾರ.
ಆ ಎಂಟು ಜಿಲ್ಲೆಗೆ ಒಂದು ಕೊಡ್ತಾರೋ. ಆ I C I awards ಒಳಗೆ ನಮ್ಮ ಅರ್ಬನ್ ಬ್ಯಾಂಕ್ ಕಟ್ಟಡ ಮೊನ್ನೆ ಸೆಲೆಕ್ಟ್ ಆಗಿ ಅದಕ್ಕೊಂದು ಸೆಲೆಕ್ಟ್ ಮಾಡಿದ್ರು. ಅದಕ್ಕೆ ಅವ್ರಿಗೂ ನಾನು ಸುನಿಲ್ ಕಡ್ಪಟ್ ಅವ್ರಿಗೆ ತುಂಬಾ ತುಂಬಾ ಧನ್ಯವಾದ ಹೇಳ್ತಾ ನನ್ನೊಂದು ಎರಡು ಮಾತು.
ಪೂರಾ ಕಮಿಟಿ, ನಮ್ಮ ಅಧ್ಯಕ್ಷ, ಪೂರಾ ಅರ್ಬನ್ ಬ್ಯಾಂಕ್ ಕಮಿಟಿ ಕಡೆಯಿಂದ ಧನ್ಯವಾದ.
ನಮ್ಮ ಪೂರ್ಣ ಅರ್ಬನ್ ಬ್ಯಾಂಕ್ ನಿರ್ದೇಶಕರು ಎಲ್ಲ ಬಿ ಎಂ ನಿರ್ದೇಶಕರಿಂದ ಅವ್ರಿಗೊಂದು ಧನ್ಯವಾದ ಹೇಳಕ್ ಬಯಸ್ತೀನಿ. ಮತ್ ನಂದೊಂದು ಬಗೆತಿ ಆ ದಿವಸ ಆ ವೇದಿಕೆ ಮೇಲೆ ಅವ್ರಿಗೊಂದು ಕರೆಸಿ ಒಂದ್ ದೊಡ್ಡ ಸತ್ಕಾರ ಸನ್ಮಾನ ಮಾಡ್ಬೇಕಂತ ನಾವೊಂದು
ಸನ್ಮಾನ
ಅವಶ್ಯ ಅವಶ್ಯ ಮಾಡೋಣ,
ಅಧ್ಯಕ್ಷರಿಗೆ ಬಯಸ್ತೀನಿ.
ಮಾಡೋದು.
ಮಾಡ್ತೀವಿ ಅಂತ ಹೇಳ್ಬಿಡ್ರಿ, ಡಿಮ್ಯಾಂಡ್ ಬೇಡ ಈಗ ಹೇಳ್ಬಿಡ್ರಿ, ನೀವ ಮಾಡ್ತೀವಿ.
ನಿಮ್ಗೆ ಕೇಳ್ತೀವಿ, ನೀವು ಹೇಳ್ಬಿಡ್ರಿ, ನೀವು ಹೇಳ್ಬಿಡ್ರಿ.
ಕಳ್ಸಿ ನೋಡ್ರಿ, ಟಿಪಿ ಕಳ್ಸಿ ನೋಡ್ರಿ, ಕಳ್ಸಿ ನೋಡ್ರಿ.
ಪ್ರತಿ ಕುಟುಂಬ ನಮ್ಮ ಸದಸ್ಯರು ಏನಂದ್ರ ಒಂದು ಕುಟುಂಬಕ್ಕೆ
ಕುಟುಂಬ ಅಂದ್ರೆ ಏನಾಕತ್ ಸರ್, ಈಗ ಪ್ರತಿ ಸದಸ್ಯರಿಗೆ ಕೊಟ್ವಿ ಅಂದ್ರ ನಾವು ಒಂದೊಂದ್ ಮನ್ಯಾಗ ಎಂಟತ್ ಎಂಟತ್ ವಾಚ್ ಬೀಳ್ತಾವ. ವೆರೈಟಿಯಾಗಿ ಈಗ ನಮ್ಮ ಮನ್ಯಾಗ ಎಂಬತ್ತೆಂಟ್ ತೊಂಬತ್ ಶೇರ್ ಅದಾವ, ಎಂಬತ್ ವಾಚ್ ಎಲ್ಲಿ ಹಾಕ್ಲಿಲ್ಲ. ಅದಕ್ಕ ಕುಟುಂಬಕ್ಕೆ ಒಂದ್ ಕೊಡ್ಬೇಕು ಅನ್ನುವಂತ ವಿಚಾರ ಮಾಡಿ ಫೈನಲೈಸ್ ಮಾಡಿವಿ. ವಿಶೇಷವಾಗಿ ಕಿರಣ್ ಪಿಸಾಳ್ ಅವ್ರದ್ದು ಎಲ್ಲಾ ನಿರ್ದೇಶಕರದು ಇದ್ರ ಬೇಡಿಕೆ ಇತ್ತು, ಹಿಂಗಾಗಿ ಅಷ್ಟು ಕೂಡ ನಿರ್ಣಯ ಮಾಡಿವಿ. ಸರಿ ಐತಲ್ ಸರ್? ಬ್ಯಾರೆ ನಮ್ ಶೇರ್ದಾರ್ ಬಾಳ ಅದಾರ, ಬ್ಯಾರೆ ಏನ್ರ ಕೊಡ್ತೀವಿ ಅಂದ್ರ ನಡೆಯಂಗಿಲ್ಲ.
ಎಲ್ಲರಿಗೂ.
ಈ ರೀತಿ ಡಿ ಕೆ ಶಿವಕುಮಾರ್ ಅವ್ರನ್ನ ವಿಶೇಷವಾಗಿ ಆಹ್ವಾನ ಮಾಡ್ತಾ ಇದ್ದಾರೆ. ಅದ್ರ ಮುಂದಿನ ಎಲೆಕ್ಷನ್ ಚುನಾವಣೆ ಏನಾದರೂ ನಿಮ್ದು ಏನಾದರೂ
ಯಾವುದು ಆ- ಆ ರೀತಿಯಾದಂತ ಯಾವುದೇ ರೀತಿಯಂತ ಉದ್ದೇಶ ಇಲ್ಲ. ಇದು ಕೇವಲ ಅರ್ಬನ್ ಬ್ಯಾಂಕಿಗೆ ಸೀಮಿತವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕಾಗಿ ಅವ್ರನ್ನ ಕರ್ಸತ್ತೀವಿ. ಆ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತವಾಗಿಡ್ತೀವಿ.
ಆದ್ರೆ ಜನ ಜ- ಜನ ಜನ ಊಹಾಪೋಹಗಳು ಇದ್ದಾವೆ.
ಜನರ ನಿರೀಕ್ಷೆ ನೂರೆಂಟಿರ್ಬೋದು, ಆದ್ರ
ರಾಹುಲ್ ಅವರು ಮುಂದಿನ ಎಲೆಕ್ಷನ್ ಸಂಬಂಧ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ.
ಆ ರೀತಿಯಾದಂತ ಯಾವುದೇ ಭಾವನೆಗಳು ಕೂಡ ನನ್ನಲ್ಲಿಲ್ಲ. ಈ ಕಾರ್ಯಕ್ರಮ ಕೇವಲ ಬ್ಯಾಂಕಿನ ಉದ್ದೇಶಕ್ಕಾಗಿ ಕರೆಸ್ತಕ್ಕಂಥದ್ದು, ಮತ್ತಿನ್ಯಾವುದೇ ಉದ್ದೇಶಕ್ಕಾಗಿನೂ ಅಲ್ಲ ಅಂತಕ್ಕಂಥದ್ದನ್ನು ಬಹಳಷ್ಟು ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೇನೆ.
ಚುನಾವಣೆ ಮುಂದಿನ ತಯಾರಿ ಏನು?
ಯಾವುದೇ ರೀತಿಯಾದಂತ ಮುಂದಿನ ತಯಾರಿ ಬಗ್ಗೆ ಈಗ ಮಾತಾಡಂಗಿಲ್ಲ. ಈ ಕಾರ್ಯಕ್ರಮ ಕೇವಲ ಅರ್ಬನ್ ಬ್ಯಾಂಕ್ ನೂತನ ಪ್ರಧಾನ ಕಚೇರಿ ಸೀಮಿತವಾಗಿರ್ತಕ್ಕಂಥ ಕಾರ್ಯಕ್ರಮ, ಅದನ್ನಷ್ಟು ಮಾತ್ರ ತಿಳಿಸಬಲ್ಲೆ.